Praise the Lord. ಎಲ್ಲರಿಗೂ ಕಿಂಗ್ಡಮ್ ವಾಯ್ಸ್ಗೆ ಸ್ವಾಗತ. ಎಲ್ಲೆಡೆ ಹಬ್ಬದ ಸಂಭ್ರಮ, ಸಂತೋಷ, ಸಡಗರ ನಡೀತಾ ಇದೆ. ಇದೆಲ್ಲದಕ್ಕೂ ಮೂಲ ಕಾರಣ ಅಂದರೆ ಯೆಶಾಯ ಪ್ರವಾದಿ ಬರೆದಂಥ ಪುಸ್ತಕ 9ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ ಈ ರೀತಿ ಇದೆ: ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲಿರುವುದು, ಅದ್ಭುತ ಸ್ವರೂಪನು, ಆಲೋಚನಾ ಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯದ ತಂದೆ, ಸಮಾಧಾನದ ಪ್ರಭು ಎಂಬುದು ಆತನ ಹೆಸರು. ನಮ್ಮೆಲ್ಲರಿಗೂ ಒಂದು ಮಗುವನ್ನ ಕೊಡಲಾಗಿತ್ತು. ಆ ಮಗು ಬೆಳೆದು ದೊಡ್ಡವನಾಗಿ ಅನೇಕ ಅದ್ಭುತಗಳನ್ನ ಮಾಡಿದ್ರು. ಕುರುಡರಿಗೆ ಕಣ್ಣನ್ನು ಕೊಟ್ಟು, ಬಂಧನದಲ್ಲಿರುವವರನ್ನು ಬಿಡುಗಡೆಯನ್ನ ಕೊಟ್ಟು, ದುಷ್ಟಾತ್ಮಗಳನ್ನು ಓಡಿಸಿ ಎಲ್ಲರ ಜೀವನದಲ್ಲಿ ಸಮಾಧಾನವನ್ನು ತಂದುಕೊಟ್ರು. ನಂತರ ಅವರು ಶಿಲುಬೆ ಮೇಲೆ ನಮಗಾಗಿ ಜೀವನವನ್ನು ಕೊಟ್ಟು ಪುನರುತ್ಥಾನವನ್ನು ಪಡೆದರು. ಆತನ ಹೆಸರು ಇಮ್ಮಾನುವೇಲನು. ಇಮ್ಮಾನುವೇಲನು ಅಂದರೆ ದೇವರು ನಮ್ಮೊಂದಿಗೆ. ಪ್ರತಿ ಸಮಯ ನೀವು ಯೇಸು ಸ್ವಾಮಿಯನ್ನು ನೆನೆದಾಗಲೂ ಅಥವಾ ಆತನ ನಾಮವನ್ನು ನೆನಪು ಮಾಡಿಕೊಂಡಾಗ ಯಾವಾಗಲೂ ದೇವರು ನಮ್ಮೊಂದಿಗೆ ಅನ್ನೋದು ನಿಮ್ಮ ಹೃದಯದಲ್ಲಿ ದೃಢವಾಗಿರಲಿ. ಈ ಕ್ರಿಸ್ಮಸ್ ಹಬ್ಬದಂದು ನಿಮ್ಮ ಹೃದಯದಲ್ಲಿ ಈ ಒಂದು ವಾಕ್ಯ ನೆಲೆಯೂರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ದೇವರು ನಮ್ಮೊಂದಿಗೆ, ಇಮ್ಮಾನುವೇಲನು ಅಂತ ಹೇಳುವಾಗೆಲ್ಲ ನಿಮ್ಮ ಜೊತೆ ಇರುವವರು ಅದ್ಭುತ ಸ್ವರೂಪನು, ಆಲೋಚನಾ ಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ ಮತ್ತು ಸಮಾಧಾನದ ಪ್ರಭುವೇ ನಿಮ್ಮೊಂದಿಗಿರ್ತಾರೆ. ಎಲ್ಲರಿಗೂ ಕಿಂಗ್ಡಮ್ ವಾಯ್ಸ್ ಇಂದ ಕ್ರಿಸ್ಮಸ್ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ.